ಕೊತ್ತನೂರು ಗ್ರಾಮದಲ್ಲಿ ಜಿ.ಕೆ.ವಿ.ಕೆ ವಿದ್ಯಾರ್ಥಿಗಳ ಕೃಷಿ ವಸಂತ ಕಾರ್ಯಕ್ರಮ, ನವೀನ ತಂತ್ರಜ್ಞಾನಗಳ ಪ್ರದರ್ಶನಕ್ಕೆ ರೈತರಿಂದ ಪ್ರಶಂಸೆ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಜಿಕೆವಿಕೆ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಗ್ರಾಮೀಣ ಕೃಷಿ ಕಾರ್ಯಾನುಭವದ ಕಾರ್ಯಕ್ರಮದ ಅಂಗವಾಗಿ ಕೃಷಿ ವಸಂತ ಕಾರ್ಯಕ್ರಮವನ್ನು ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದರು. ಮೀನಾಕ್ಷಿ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಸಹೋದರ ಬೀರಪ್ಪನಹಳ್ಳಿ ದ್ಯಾವಪ್ಪ ಮಾತನಾಡಿ, ವಿದ್ಯಾರ್ಥಿಗಳು ರೈತರಿಗೆ ನೇರವಾಗಿ ಕೃಷಿಯ ಹಂತಗಳನ್ನು ತೋರಿಸುತ್ತಾ ನವೀನ ತಂತ್ರಜ್ಞಾನಗಳ ಪ್ರಾಯೋಗಿಕ ಜ್ಞಾನ ನೀಡಿದ್ದಾರೆ. ಇಂತಹ ಅನುಭವಾಧಾರಿತ ತರಬೇತಿಗಳು ರೈತರು ಹಾಗೂ ರೈತ ಮಹಿಳೆಯರಿಗೆ ಬಹಳ ಉಪಯೋಗಕಾರಿ ಎಂದು ಹೇಳಿದರು. ಮೀನಾಕ್ಷಿ ಫೌಂಡೇಶನ್ನ ಸದಸ್ಯ ಬಿಎಂ ಕೃಷ್ಣ ಮಾತನಾಡಿ, ಈ ಕೃಷಿ ವಸಂತ ಸಂದರ್ಭದಲ್ಲಿ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅಣ್ಣನವರ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಅವರು ವಿದೇಶದಲ್ಲಿದ್ದರೂ ರೈತರಿಗೆ ಆಹಾರ ನೀಡುವುದು ನಮ್ಮ ಧರ್ಮ ಎಂದು ಹೇಳಿ ಸಹಕಾರ ನೀಡಿದರು ಎಂದು ತಿಳಿಸಿದರು. ಹಾಗೆ ಮತ್ತೊಬ್ಬ ಮೀನಾಕ್ಷಿ ಫೌಂಡೇಶನ್ನ ಸದಸ್ಯ ಹರಿಕೃಷ್ಣ ಮಾತನಾಡಿ, ನಮ್ಮ ತಾತನ ಕಾಲದಿಂದಲೇ ಅತಿಥಿಗಳಿಗೆ ಊಟ ನೀಡುವ ಪರಂಪರೆ ನಮ್ಮ ಕುಟುಂಬದಲ್ಲಿದೆ. ಎಷ್ಟೋ ಜನರು ಬಂದರೂ ಅವರ ಹೊಟ್ಟೆ ತುಂಬ ಊಟ ಮಾಡಿದರೆ ಅದೇ ನಮ್ಮ ಸಂತೋಷ. ಈ ಸಂಪ್ರದಾಯವನ್ನು ಮುಂದುವರಿಸುತ್ತಿದ್ದೇವೆ ಎಂದು ಹೇಳಿದರು. ಹಾಗೆಯೇ ಮೀನಾಕ್ಷಿ ಫೌಂಡೇಶನ್ ವತಿಯಿಂದ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ರೈತರು ಮತ್ತು ಗ್ರಾಮಸ್ಥರಿಗೆ ಉಚಿತ ಅನ್ನಸಂತರ್ಪಣೆ ಮಾಡಲಾಗಿದೆ ಎಂದರು. ಮೂರು ತಿಂಗಳ ಕಾಲ ವಿದ್ಯಾರ್ಥಿಗಳು ಕೊತ್ತನೂರು ಗ್ರಾಮದಲ್ಲಿ ನೆಲೆಸಿ ರೈತರೊಂದಿಗೆ ನೇರವಾಗಿ ಕೃಷಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಆಧುನಿಕ ತಂತ್ರಜ್ಞಾನ ಹಾಗೂ ವೈಜ್ಞಾನಿಕ ಪದ್ಧತಿಗಳನ್ನು ಅಳವಡಿಸಿಕೊಂಡು ಬೆಳೆದ ಬೆಳೆಗಳ ಪ್ರದರ್ಶನವನ್ನು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದರು. ನವೀನ ಕೃಷಿ ವಿಧಾನಗಳು ರೈತರಿಗೆ ನೀಡಬಹುದಾದ ಲಾಭಗಳನ್ನು ವಿದ್ಯಾರ್ಥಿಗಳು ಸ್ಥಳದಲ್ಲೇ ತೋರಿಸಿಕೊಟ್ಟರು. ಬೆಳೆದ ಬೆಳೆಗಳ ವಸ್ತು ಪ್ರದರ್ಶನ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿತ್ತು. ವಿದ್ಯಾರ್ಥಿಗಳು ಬೀಜ ಬಿತ್ತನೆ, ರಾಸಾಯನಿಕ ಮತ್ತು ಜೈವ ಪೋಷಕಗಳ ಬಳಕೆ, ಕೀಟ ನಿಯಂತ್ರಣ, ಮಣ್ಣು ಮತ್ತು ನೀರಿನ ಸಂರಕ್ಷಣೆ, ಸಮಗ್ರ ಪೋಷಕ ನಿರ್ವಹಣೆ ಮತ್ತು ಹವಾಮಾನ ಆಧಾರಿತ ಕೃಷಿ ಕ್ರಮಗಳ ಕುರಿತು ರೈತರಿಗೆ ನೇರ ಮಾರ್ಗದರ್ಶನ ನೀಡಿದರು. ಕೊತ್ತನೂರಿನ ಕೃಷಿ ವಸಂತ ಕೇವಲ ವಿದ್ಯಾರ್ಥಿಗಳ ತರಬೇತಿಯಷ್ಟೇ ಅಲ್ಲದೆ ರೈತರಿಗೆ ನವೀನ ತಂತ್ರಜ್ಞಾನ ಪರಿಚಯಿಸಿದ ಉತ್ಸಾಹಭರಿತ ವೇದಿಕೆಯಾಯಿತು. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಹಾಗೂ ಜಿಕೆವಿಕೆ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ನಡೆದ ಈ ಕಾರ್ಯಕ್ರಮವು ವೈಜ್ಞಾನಿಕ ಕೃಷಿಯ ಹೊಸ ಅಲೆ ಎಬ್ಬಿಸಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ತಹಶೀಲ್ದಾರ್ ಗಗನ ಸಿಂಧು, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಸೇರಿದಂತೆ ಇತರರು ಹಾಜರಿದ್ದರು.
ರಾವೆ ತಂಡದ ಪರವಾಗಿ ತುಂಬು ಹೃದಯದ ಸ್ವಾಗತ.
ಅಂತ ನಮಗೆ ಆಗ್ತಾ ಇಲ್ವಾ? ಆಗಮಿಸ್ಬೇಕು ಅಂತ ತುಂಬ ಇದು ಮಾಡಿದ್ರು ನಮಗೆ. ಆಯ್ತಮ್ಮ, ನಮ್ಮ ಆಹ್ವಾನದ ಮೇರೆಗೆ ಬಂದು ನಮ್ಮ ಕೈಲಾದಷ್ಟು ನಾವು ಸೇವೆ ಮಾಡೋದಕ್ಕೆ ಮುಂಚೂಣಿಯಲ್ಲಿದ್ದೀವಿ, ಮಾಡ್ತೀವಿ ಹುಡುಗರಿಗೆ ಅಂತೇಳಿ ಹೇಳಿದ್ವಿ. ಅದಕ್ಕೂ ಅದೇ ಕಾರ್ಯಕ್ರಮಕ್ಕೆ ಆ, ಜಿ ಕೆ ವಿ ಕೆ ಕೃಷಿ ಮಹಾವಿದ್ಯಾರ್ಥಿಗಳ ಮೂರು ತಿಂಗಳ ಅನುಭವಗಳು ಬೆಳಗ್ಗೆಯಿಂದ ಬಂದು ನೋಡಿದ್ವಿ. ಎಲ್ಲಾನು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮೂಡಿಸಿದ್ದಾರೆ. ನಮ್ಮ ಕೊತ್ತನೂರು ಗ್ರಾಮ ಪಂಚಾಯತಿ ರೈತರೆಲ್ಲ ಜಿ ಕೆ ವಿ ಕೆಗೆ ಹೋಗೋದಕ್ಕೆ ತುಂಬಾ ಅನುಕೂಲಗಳು ಕಮ್ಮಿ ಇದೆ. ಪ್ರತಿ ವರ್ಷನೂ ಕೃಷಿ ಮೇಳಕ್ಕೆ ಹೋಗೋದಕ್ಕೆ ತುಂಬಾ ಅನಾನುಕೂಲಗಳಿರೋದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಬಂದು ಇಲ್ಲೇ ರೈತರಿಗೆ ಯಾವ ಹಂತದಲ್ಲಿ ಏನೇನ್ ಮಾಡ್ಬೇಕು, ಕೃಷಿ ಚಟುವಟಿಕೆಗಳು ಹೆಂಗ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು ಅನ್ನೋದು ಹುಡುಗರು ಅವರು ಆನರ್ಸ್ ಅಲ್ಲಿ ಎಲ್ಲ ತಿಳುವಳಿಕೆ ಮಾಡಿ ಮೂರು ತಿಂಗಳ ಅನುಭವದಲ್ಲಿ ಎಲ್ಲ ಪ್ರಾತ್ಯಕ್ಷಿಕವಾಗಿ ಒಂದೊಂದು ಬೆಳೆನೇ ಇದು ಮಾಡಿದ್ದಾರೆ. ಅದೆಲ್ಲ ಬೆಳಗ್ಗೆಯಿಂದ ಬಂದು ನಮ್ಮ ರೈತರಿಗೆ ಎಲ್ಲ ನೋಡಿಸಿದ್ದಾರೆ, ಹೆಂಗೆ ಹೆಂಗ್ ಬೆಳಿಬೇಕು, ಯಾವ ತರ ಬೆಳಿಬೇಕು, ಮೊದಲು ಪದ್ಧತಿ ಬೇಸಾಯದ ಪದ್ಧತಿ ಆಗಿತ್ತು, ಈಗ ಹೊಸ ಹೊಸ ಪದ್ಧತಿಗಳಲ್ಲಿ ಇಳುವರಿಗಳು ಹೆಂಗ್ ತೆಗಿಬೇಕು ಅನ್ನೋದು ಈಗ ಮಾದರಿ ರೂಪದಲ್ಲಿ ಹುಡುಗರು ಜಿ ಕೆ ವಿ ಕೆ ಇಂದ ಬಂದು ಇಲ್ಲಿ ಪ್ರತ್ಯಕ್ಷವಾಗಿ ಹಂತ ಹಂತವಾಗಿ ಎಲ್ಲ ತಿಳುವಳಿಕೆ ಹೇಳ್ಕೊಟ್ಟಿದ್ದಾರೆ ನಮ್ಮ ರೈತರಿಗೆ. ಅದೇ ಆ ಹುಡುಗರಿಗೆ ಮೂರು ತಿಂಗಳ ಅನುಭವದಲ್ಲಿ ತುಂಬಾ ನಮ್ಮ ಕೊತ್ತನೂರು ಪಂಚಾಯತಿ ರೈತರಿಗೆ, ರೈತ ಮಹಿಳೆಯರಿಗೆ ತುಂಬಾ ಅನುಕೂಲ ಆಗಿದೆ. ಇದೇ ತರ ಮೂರು ತಿಂಗಳ ಅನುಭವಕ್ಕೆ ನಮ್ಮನ್ನೆಲ್ಲ ಇದು ಮಾಡಿದ್ದಕ್ಕೆ ತುಂಬಾ ಇದಾಗಿದೆ, ಸಂತೋಷ ಆಗಿದೆ ಹುಡುಗರು ಮಾಡಿರೋದಕ್ಕೆ. ಅದು ನಮ್ಮ ಕೊತ್ತನೂರು ಪಂಚಾಯತಿ ರೈತರಿಗೂ ಮತ್ತೆ ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ಹಿರಿಯರು ಜಿ ಕೆ ವಿ ಕೆ ಬಂದಂತ ಕೆ ಎಸ್ ರಾಜಶೇಖರಪ್ಪ ವಿಶೇಷ ಅಧಿಕಾರಿಗಳು ಕೃಷಿ ಮಹಾವಿದ್ಯಾಲಯಗಳಿಗೂ, ಮತ್ತೆ ಸೀಕಲ್ ರಾಮಚಂದ್ರೇಗೌಡರಿಗೂ, ಮತ್ತೆ ಇಲ್ಲಿ ನಡೆದಿರುವಂಥ ಅಧ್ಯಕ್ಷತೆ ವಹಿಸಿದ ಮೇಡಮ್ನವ್ರಿಗೂ, ಗಾಯತ್ರಿ ಮೇಡಮ್ನವ್ರಿಗೂ, ಕುಮಾರಿ ಗಗನ ಸಿಂಧು ಮೇಡಮ್ನವ್ರಿಗೂ, ಎಲ್ರಿಗೂ ನಮ್ಮ ಪರವಾಗಿ ಇಲ್ಲಿ ನಡೆದಿರ್ತಕ್ಕಂಥ ಕೊತ್ತನೂರು ಪಂಚಾಯಿತಿ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇಷ್ಟೇಳಿ ಅವಕಾಶ ಮಾಡೋದಕ್ಕೆ ತುಂಬ ಹೃದಯದ ಸ್ವಾಗತ ಹೇಳ್ತಾ ಇದ್ದೀನಿ.
ಆ ದೇವಸ್ಥಾನದಿಂದ ಇಲ್ಲಿವರೆಗೆ ವೀರಗಾಸೆ ಅನೇಕ ಹಳ್ಳಿಯಲ್ಲಿರ್ತಕ್ಕಂಥ ಪದ್ಧತಿಗಳು, ಆಚರಣೆಗಳನ್ನ ನಮ್ಮ ವಿದ್ಯಾರ್ಥಿಗಳಿಗೆ ತೋರಿಸ್ಕೊಟ್ಟಿದ್ರಿ.
ಸೊ ಇವತ್ತಿನ ದಿನ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಮತ್ತು G K V K final year students, B S C students, so Kothnur ಗ್ರಾಮ ಪಂಚಾಯತಿ ಕೊತ್ತನೂರು ಗ್ರಾಮದಲ್ಲಿ ಕೃಷಿ ವಸಂತವನ್ನ ಹಮ್ಮಿಕೊಂಡಿರ್ತಾರೆ.
ಇಲ್ಲಿನ ಸಂಸ್ಕೃತಿಯನ್ನ ಪರಿಚಯ ಮಾಡಿಕೊಟ್ಟಿದ್ರಿ. ಅದು ತುಂಬಾ ಚೆನ್ನಾಗಿ ಮೂಡಿ ಬಂತು ವೀರಗಾಸೆ.
ಸೊ ಈ ಕಾರ್ಯಕ್ರಮಕ್ಕೆ ಒಂದು ವಾರಗಳ ಹಿಂದೆ ಬಂದು ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅಣ್ಣವ್ರನ್ನ ಈ ತರ ಕಾರ್ಯಕ್ರಮ ಇದೆ, ಸಾವಿರದಿಂದ ಒಂದು ಸಾವಿರದ ಐನೂರು ಜನ ರೈತರು ಸೇರ್ಬೋದು.
ಅವೆಲ್ಲ ಈಗ ಅಳಿಸಿ ಹೋಗ್ತಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ಪದ್ಧತಿಗಳು, ಅವನ್ನ ಮತ್ತೆ ನಮ್ಗೆಲ್ರಿಗೂ ನೀವು ನೋಡ್ ನೋಡೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ರಿ. ಅದೇ ರೀತಿ ನಮ್ಮ ವಿದ್ಯಾರ್ಥಿಗಳನ್ನ ಆ, ನೀವೆಲ್ಲ ಆ, ಸಾಕಷ್ಟು ಗ್ರಾಮದ ಮುಖಂಡರಿರ್ಬೋದು, ಗೌಡಯ್ಯ ಇರ್ಬೋದು, ಎಲ್ಲ ಸೇರ್ಕೊಂಡು ಎಲ್ಲ ರೀತಿಯ ಸಹಕಾರ, ಆ ಆಹಾರ ಕೊಡೋದಲ್ಲದೆ, ನಿಮಗೆ ಒಂದು ಅಕಾಮಿಡೇಷನ್ ಕೊಡೋದಲ್ಲದೆ, ಮತ್ತೆ ಇಲ್ಲಿ ಕಾರ್ಯಕ್ರಮ ಆಯೋಜನೆಗೂ ಸಹ ಸಾಕಷ್ಟು ಆರ್ಥಿಕವಾಗಿ ನೀವು ಸಹಕಾರವನ್ನ ಕೊಟ್ಟಿರ್ತೀರಿ.
ಸೊ ರೈತರಿಗೋಸ್ಕರ ಒಂದು ಊಟದ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ಅಂತ ಕೇಳಿದಾಗ ತುಂಬಾ ಖುಷಿಯಿಂದ ರೈತರಿಗೋಸ್ಕರನೇ, ರೈತರು ಬೆಳೀತಕ್ಕಂಥ ಊಟ ರೈತರಿಗೋಸ್ಕರನೇ ನಾವು ಕೊಡೋದಕ್ಕೆ ಇನ್ನೂ ಮುಂದೆ ಬರ್ತೀವಿ ಅಂದ್ಬಿಟ್ಟು ಒಂದು ತುಂಬಾ ಹೃದಯ ತುಂಬಾ ಹೃದಯದಿಂದ ತುಂಬಾ ಖುಷಿಯಿಂದ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಒಂದು ಸಾವಿರದಿಂದ ಸಾವಿರದ ಐನೂರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಸೊ ಇನ್ನೂ ಮುಂದೆ ಅವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ದೇವರು ಅಂತ ಈ ತಮ್ಮ ಮೂಲಕ ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತು ಧನ್ಯವಾದ.
ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ವಿದ್ಯಾರ್ಥಿಗಳು ಇವತ್ತಿನ ದಿವಸ ಅವರ ಏನು ಎಕ್ಸ್ಪ್ಲನೇಷನ್ ನಾವು ಕೇಳ್ತಾ ಇದ್ವಿ, ತುಂಬಾ ಚೆನ್ನಾಗಿ ಎಲ್ಲರೂ ಕಾನ್ಸಂಟ್ರೇಷನ್ ಎಕ್ಸ್ಪ್ಲನೇಷನ್.
ಮಾಡಿದ್ದಾರೆ ಎಲ್ಲ
ಕಾರ್ಯಕ್ರಮಗಳಿಗೂ ಇಲ್ಲಿ ನೀವು ನೋಡಿರೋ ಹಾಗೆ ಇದುವರೆಗೂ ಮಾಡ್ಕೊ ಬಂದಿದ್ದೀವಿ. ಇನ್ನು ಮುಂದೆನೂ ಸಹ ಮಾಡ್ತೀವಿ. ಇನ್ನೂ ಏನು ಅನೇಕ ಕಾರ್ಯಕ್ರಮಗಳು ಮಾಡೋಕ್ಕೆ ಆ ದೇವರ ಶಕ್ತಿ ನಮಗೆ ನೀಡಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ನಮ್ಮ ಕುಟುಂಬದವರು ಆವತ್ತು ನಮ್ಮ ತಾತನ ಕಾಲದಿಂದ ನಮ್ಮ ನಮ್ಮ ಮನೆಯಲ್ಲಿ ನೂರು ಜನ ಊಟ ಮಾಡ್ತಾ ಇದ್ರು.
ನಮ್ಮನ್ನು ಉದ್ದೇಶಿಸಿ ಮಾತನಾಡಿದ ತಮಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಗಳಾಗಿರುವ ಬೀರಪ್ಪನಹಳ್ಳಿ ಆ, ಗೌಡನವರ ದ್ಯಾವಪ್ಪನವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು.
ಅವರು ಎಷ್ಟು ದುಡ್ಡು ಕೊಟ್ರು ಸಂತೋಷ ಅಂತ ಹೇಳ್ತಾ ಇರ್ಲಿಲ್ಲ. ಹೊಟ್ಟೆ ತುಂಬ ಊಟ ಕೊಟ್ಟಾಗ ನಮಗೆ ಇವತ್ತು ಸಂಪೂರ್ಣವಾಗಿ ಸಂತೋಷವಾಗಿದೆ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು.
ಆ, ಇವರು ಹಾಗೂ ಇವರ ಆ, ಸಹೋದರ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿ, ಆ, ಇವರಿಬ್ಬರು ಕೂಡ ಇಂದಿನ ನಮ್ಮ ಕಾರ್ಯಕ್ರಮದ ಊಟದ ವ್ಯವಸ್ಥೆಯನ್ನು ಕೂಡ ಅವರೇ ಮಾಡಿಸಿರ್ತಾರೆ.
ಅದಕ್ಕೋಸ್ಕರ ನಾವು ನಮ್ಮ ಹಿರಿಯರ್ದು ಕಾನ್ಸೆಪ್ಟ್ ಫಾಲೋ ಮಾಡ್ತಾ ಇದೀವಿ. ನಾವು ಎಲ್ಲೇ ಮಾಡಿದ್ರು ಅನ್ನ ಈ ನೀವು ಕೇಳಿದ ಕ್ವಶನ್ಗೆ ಈ ಅನ್ನ ಸಂತರ್ಪಣೆ ಅನ್ನೋದು ನಾವು ಯಾವತ್ತೂ ಯಾರಿಗೂ ಇಲ್ಲ ಅನ್ನೋದಿಲ್ಲ.
ಹಾಗಾಗಿ ತಮ್ಮ ಸಹಕಾರಕ್ಕಾಗಿ ನಾವೆಲ್ಲರೂ ಚಿರಋಣಿಗಳಾಗಿರ್ತೇವೆ ಅಂತ ತಿಳಿಸ್ತಾ ಈ ಕಾರ್ಯಕ್ರಮ ತಾವು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಆತ್ಮೀಯವಾಗಿ ಕೇಳಿಕೊಳ್ಳುತ್ತೇವೆ.
ಅವ್ರು ನಮ್ಮ ಹಿರಿಯರು ಕೊಟ್ಬಿಟ್ಟು ಹೋಗಿದ್ದಾರೆ, ನಾವು ಅದನ್ನ ಕಂಟಿನ್ಯೂ ಮಾಡ್ತಾ ಇದೀವಿ. ಅಲ್ಲ, ಜನ ಬಂದು ಕೇಳಿ.
ಒಟ್ಟು ಅರವತ್ನಾಲ್ಕು ಮಣ್ಣು ಪರೀಕ್ಷೆಗಳನ್ನು ಮಾಡಿಸಿದೆವು. ಬೀಜೋಪಚಾರ ಮಾಡುವ ವಿಧಾನವನ್ನು ಪದ್ಧತಿ ಪ್ರಾತ್ಯಕ್ಷಿತೆ ಮುಖಾಂತರ ತಿಳಿಸಿದೆವು. ಗೊಬ್ಬರ ತಯಾರಿಕೆ, ಜೈವಿಕ ಗೊಬ್ಬರ, ಸಮಗ್ರ ಕಳೆ ನಿರ್ವಹಣೆ ಕುರಿತು ಕೂಡ ಗುಂಪು ಚರ್ಚೆ ನಡೆಸಿದೆವು. ಪ್ರಮುಖವಾದ ಗುಂಪು ಚರ್ಚೆ ಎಂದರೆ ಅಣಬೆ ಬೆಳೆ. ಇದರ ಕುರಿತು ಗುಂಪು ಚರ್ಚೆ ಪದ್ಧತಿ ಪ್ರಾತ್ಯಕ್ಷಿತೆ ನಡೆಸಿ ಹದಿನೈದು ಕೆಜಿ ಸ್ಪಾನ್ ಬಳಸಿ ಇಪ್ಪತ್ತೇಳು ಕೆಜಿ ಅಣಬೆ ಉತ್ಪಾದನೆ ಯಶಸ್ವಿಯಾಗಿ ಪಡೆದಿದ್ದೇವೆ. ಗ್ರಾಮದ ರೈತರ ಮನೆಗಳಲ್ಲಿ ಅಳವಡಿಸಿದ ವಿದ್ಯುತ್ ರಾಸಾಯನಿಕ ಉತ್ಪಾದನೆಯ ಪ್ರಮಾಣವೂ ಹೆಚ್ಚಾಗಿದೆ. ಇಪ್ಪತ್ತೆಂಟರಂದು ರಾಸಾಯನಿಕ ಗೊಬ್ಬರಗಳ ಕಲಬೆರಕೆ ಕಂಡು ಬರುವ ವ್ಯವಸ್ಥೆಯನ್ನು ಕುರಿತು ಪದ್ಧತಿ ಪ್ರಾತ್ಯಕ್ಷಿತೆ ಮುಖಾಂತರ ಸಮಗ್ರ ಕೀಟ ನಿರ್ವಹಣೆ ಹಾಗೂ ಬೀಜ ಬದಲಿ ದರದ ಕುರಿತು ಗುಂಪು ಚರ್ಚೆ ನಡೆಸಿದೆವು.
ನಮ್ಮ ಕಾರ್ಯಕ್ರಮದ ಕುರಿತು ವರದಿ ತಿಳಿಸಿದ ಅನುಷಾರವರಿಗೆ ಡಾಕ್ಟರ್ ವಿಭಾಗ ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕು.
ಗ್ರಾಮೀಣ ಕೃಷಿಯಲ್ಲಿ ಇದ್ದು ಇವತ್ತಿನ ದಿವಸ ಅಂತಿಮವಾಗಿ ವಸ್ತು ಪ್ರದರ್ಶನವನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥ ಎಲ್ಲರನ್ನೂ ನಾನು ಅಭಿನಂದಿಸ್ತಾ, ವೇದಿಕೆಯ ಮೇಲಿರ್ತಕ್ಕಂಥ ಆ, ನಮ್ಮ ಕೃಷಿ ಇಂಜಿನಿಯರಿಂಗ್ ಮಹಾವಿದ್ಯಾಲಯ ಜಿ ಕೆ ವಿ ಕೆ ಬೆಂಗಳೂರಿನ ವಿಶೇಷ ಅಧಿಕಾರಿಗಳಾದಂಥ ಡಾಕ್ಟರ್ ಕೆ ಎಸ್ ರಾಜಶೇಖರಪ್ಪ ಸರ್ ಅವರೇ, ಅದೇ ರೀತಿ ಸಮಾಜ ಸೇವಕರಾದಂಥ ಬೀರಪ್ಪ ಗೌಡನವರು ದ್ಯಾವಪ್ಪನವರೇ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಪಾರ್ವತಮ್ಮ ಶ್ರೀನಿವಾಸರವರೇ, ಆ, ತಹಸೀಲ್ದಾರ್ ಆ, ತೋಟಗಾರಿಕೆಯ ರೆಡ್ಡಿಯವರೇ, ಅದೇ ರೀತಿ ಶ್ರೀಮತಿ ಪವಿತ್ರ ಅವರೇ, ಪಿ ಡಿ ಒ ಸ್ವರೂಪ್ ರೆಡ್ಡಿ ಅವರೇ, ಪಿಳ್ಳ ಶಿವಣ್ಣ, ಡಾಕ್ಟರ್ ರೂಪ ಪಾಟೀಲ್ ಅವರೇ, ಮತ್ತೆ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಪಠ್ಯಕ್ರಮಗಳನ್ನು ಓದಿರ್ತಾರೆ. ಆ ಕಲಿತಂಕವಾಗಿ ರೈತರ ಹೊಲಗಳಲ್ಲಿ ಅದನ್ನು ಪರೀಕ್ಷೆ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ.